Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ, ಆದರ್ಶ ವಿದ್ಯಾಲಯ ಸೇರಿದಂತೆ ಇನ್ನಿತರ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳಿಗೆ ಉಪಯುಕ್ತವಾಗಬಹುದಾದ ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳ ವಿಶ್ಲೇಷಣೆಯನ್ನು ಕೂಡ ನಾನು ಇವತ್ತು ಮಾಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಮೊದಲನೇದಾಗಿ ಇಲ್ಲಿ ಪ್ರಶ್ನೆ ನೋಡ್ಬೋದು, ಬಿಟ್ಟ ಸ್ಥಳ ತುಂಬಿರಿ. ಗೂಡಿನ್ಯಾಗ ಮಲ್ಲಿಗೆ ಅವ. ಇಲ್ಲಿ ಆಪ್ಷನ್ಸ್ಗಳು ದೊಡ್ಡ ಹಕ್ಕಿ, ಸಣ್ಣ ಹಕ್ಕಿ, ಹಾರುವ ಹಕ್ಕಿ, ಮರಿ ಹಕ್ಕಿ. ಈ ವಾಕ್ಯ ಇದೆಯಲ್ಲ, ಇದು ಒಂದು ಕನ್ನಡ 5ನೇ ತರಗತಿ ಕನ್ನಡ ಪದ್ಯದಲ್ಲಿ ಬಂದಿರುವಂತಹ ಒಂದು ವಾಕ್ಯ ಆಗಿರ್ತದೆ. ಇಲ್ಲಿ ಗೂಡಿನ್ಯಾಗ ಮಲ್ಲಿಗ್ಯಾವ ಮರಿ ಹಕ್ಕಿ, ಈ ಒಂದು ಉತ್ತರ ಸರಿಯಾದ ಆನ್ಸರ್ ಆಗುತ್ತದೆ. ಯಾಕಂದರೆ ಇಲ್ಲಿ ಕೊಟ್ಟಿರುವಂಥ ವಾಕ್ಯಗಳು ಯಾವ ರೀತಿ ಇರ್ತಾವೆ ಅಂದ್ರೆ ಕೆಲವು ಸಾರಿ ಪದ್ಯದ ಮೇಲೆ, ಪಾಠದ ಮೇಲೇನೂ ಕೂಡ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಹಾಗಾಗಿ ತಾವು ಇಲ್ಲಿ ಎಲ್ಲ ಪಾಠಗಳನ್ನು ಚೆನ್ನಾಗಿ ಓದ್ಕೋಬೇಕಾಗುತ್ತೆ. ಸೊ ಇಲ್ಲಿ ಗೂಡಿನ್ಯಾಗ ಮಲ್ಲಿಗ್ಯಾವ ಮರಿ ಹಕ್ಕಿ ಅನ್ನುವಂಥದ್ದು ಇದು ಮೂಡಲ ಮನೆಯ ಪದ್ಯದ ಒಂದು ವಾಕ್ಯ ಆಗಿದೆ. ಇನ್ನು ಎರಡನೇದಾಗಿ, ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರನ ಹೆಸರೇನು? ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮ ದತ್ತುಪುತ್ರನ ತೆಗೆದುಕೊಂಡಿದ್ಲು. ಅಲ್ಲಿ ಬಾಳಪ್ಪ, ಶಿವಲಿಂಗಪ್ಪ, ಮಹಾದೇವ, ಸದಾಶಿವ ಅಂತಿದೆಯಲ್ಲ, ಇಲ್ಲಿ ಶಿವಲಿಂಗಪ್ಪ ಆನ್ಸರ್ ಆಗುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಅವಳು ಸಮಾರಂಭದಲ್ಲಿ ಹಾಡುವಳು, ಈ ವಾಕ್ಯವು ಯಾವ ಕಾಲದಲ್ಲಿದೆ? ಇಲ್ಲಿ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಅಪರಿಚಿತ ಕಾಲ ಅಂತಿದೆ. ಇಲ್ಲಿ ಅವಳು ಸಮಾರಂಭದಲ್ಲಿ ಹಾಡುವಳು ಈ ಒಂದು ಕ್ರಿಯಾಪದ ಇದೆಯಲ್ಲ, ಇದು ಭವಿಷ್ಯತ್ ಕಾಲವನ್ನು ಸೂಚಿಸುತ್ತದೆ. ಹಾಗಾಗಿ ಇಲ್ಲಿ ಬಿ ಆನ್ಸರ್ ಆಗುತ್ತದೆ. ಇಲ್ಲಿ ಅವಳು ಸಮಾರಂಭದಲ್ಲಿ ಹಾಡುತ್ತಾಳೆ ಅಂದರೆ ಅದು ವರ್ತಮಾನ ಕಾಲ ಆಗ್ತಿತ್ತು. ಅವಳು ಸಮಾರಂಭದಲ್ಲಿ ಹಾಡಿದಳು ಅಂದರೆ ಅದು ಭೂತಕಾಲ ಆಗ್ತಿತ್ತು. ಆದರೆ ಇಲ್ಲಿ ಹಾಡುವಳು ಅಂತ ಹೇಳಿದ್ದಕ್ಕಾಗಿ ಇಲ್ಲಿ ಭವಿಷ್ಯತ್ ಕಾಲ, ಇದು ಮುಂದೆ ಹಾಡಬಹುದು ಎನ್ನುವಂಥ ಒಂದು ಅರ್ಥವನ್ನು ಕೊಡುತ್ತದೆ. ನಾಲ್ಕನೇದಾಗಿ, ಕೆಳಗಿನವುಗಳಲ್ಲಿ ನಾಮಪದಕ್ಕೆ ಉದಾಹರಣೆ. ಹಾರಿತು, ಉತ್ತರ, ಅನುಷ್ಯ, ತಿನ್ನುವಳು. ನೋಡ್ರಿ, ಇದು ಹಾರಿತು ಅನ್ನುವುದು ಕ್ರಿಯಾಪದವನ್ನು ಸೂಚಿಸುತ್ತದೆ, ತಿನ್ನುವಳು ಕೂಡ ಕ್ರಿಯಾಪದವನ್ನು ಸೂಚಿಸುತ್ತದೆ. ಇಲ್ಲಿ ನಾಮಪದ ಯಾವುದು ಅಂದರೆ ಅನುಷ್ಯ ಆಗುತ್ತದೆ. ಇಲ್ಲಿ ನಾಮಪದ ಅಂದ್ರೇನು? ಒಬ್ಬ ವ್ಯಕ್ತಿ ಹೆಸರು, ಒಂದು ವಸ್ತುವಿನ ಹೆಸರು, ಸ್ಥಳಗಳ ಹೆಸರಾಗಿರ್ಬೋದು, ಇವೆಲ್ಲವೂ ಕೂಡ ನಾಮಪದಕ್ಕೆ ಉದಾಹರಣೆ ಆಗ್ತವೆ. ಹಾಗಾಗಿ ಅನುಷ್ಯ ಎನ್ನುವಂಥದ್ದು ನಾಮಪದಕ್ಕೆ ಉದಾಹರಣೆ. ಮುಕ್ಕಣ್ಣೇಶ್ವರ is equal to ಅಂದರೆ ಮುಕ್ಕಣ್ಣೇಶ್ವರನಿಗೆ ಸಮಾನಾರ್ಥಕ ಪದ ಯಾವುದು? ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಮಹೇಶ್ವರ. ಮುಕ್ಕಣ್ಣೇಶ್ವರ ಮತ್ತು ಮಹೇಶ್ವರ ಇಲ್ಲಿ ಎರಡೂ ಕೂಡ ಒಂದೇ ಅರ್ಥವನ್ನು ಕೊಡುತ್ತವೆ. ಒಂದು ತೇಲುತ್ತದೆ, ಒಂದು ಮುಳುಗುತ್ತದೆ, ಒಂದು ಕರಗುತ್ತದೆ, ಇವುಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಾಗದ, ಕಲ್ಲು, ಮಣ್ಣು, ನೀರು, ಮರಳು, ಸಿಮೆಂಟು. ಇಲ್ಲಿ ಸಿ ಆಪ್ಷನ್ ಪ್ಲೇಟು, ಚೊಂಬು, ಉಪ್ಪು, ವೀಳ್ಯದೆಲೆ, ಅಡಿಕೆ, ಸುಣ್ಣ. ಒಂದು ತೇಲುತ್ತದೆ, ಇಲ್ಲಿ ನೋಡ್ತಾ ಹೋದಾಗ ಇಲ್ಲಿ ವೀಳ್ಯದೆಲೆ ಆನ್ಸರ್ ಆಗುತ್ತದೆ. ಇನ್ನು ಒಂದು ಮುಳುಗುತ್ತದೆ, ಅಡಿಕೆ.
ಇನ್ನು ಒಂದು ಕರಗುತ್ತದೆ ಸುಣ್ಣ. ಇವು ಏನು ಅಂದರೆ ಒಂದು ಒಗಟಿಗೆ ಸರಿಯಾದ ಉತ್ತರವಾಗುತ್ತದೆ. ಒಂದೂರಿನಲ್ಲೊಬ್ಬಳು ಸುಂದರ ರಾಜಕುಮಾರಿ ಇದ್ದಳು. ಈ ಮೇಲಿನ ವಾಕ್ಯದಲ್ಲಿರುವ ಸ್ತ್ರೀಲಿಂಗ ರೂಪ. ಇಲ್ಲಿ ಒಂದು ಊರಿನಲ್ಲಿ ರಾಜಕುಮಾರಿ ಸುಂದರ ಅಂತಿದೆ. ಇಲ್ಲಿ ಒಂದೂರಿನಲ್ಲಿ ಒಬ್ಬಳು ಸುಂದರ ಅಂತಿದೆಯಲ್ಲ, ಇದೊಂದು ಗುಣವಿಶೇಷಣ ಆಗುತ್ತದೆ. ಇನ್ನು ರಾಜಕುಮಾರಿ ಅಂತಿದೆಯಲ್ಲ, ಇದು ಏನು ಅಂದರೆ ಸ್ತ್ರೀಲಿಂಗ ರೂಪ. ರಾಜಕುಮಾರ ಅಂದರೆ ಪುಲ್ಲಿಂಗ ರೂಪ, ಇಲ್ಲಿ ರಾಜಕುಮಾರಿ ಅಂದರೆ ಸ್ತ್ರೀಲಿಂಗ ರೂಪ ಆಗುತ್ತದೆ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ವಿಜಾತಿಯ ಸಂಯುಕ್ತಾಕ್ಷರ ಇರುವ ಪದ ಗುರುತಿಸಿ. ರೊಟ್ಟಿ, ಅನ್ನ, ರಾಗಿ ಮುದ್ದೆ, ಪಲ್ಯ. ಇಲ್ಲಿ ರೊಟ್ಟಿ, ಇಲ್ಲಿ ಟ ಅಕ್ಷರಕ್ಕೂ ಕೂಡ ಅದರದೇ ಒತ್ತಕ್ಷರ ಬಂದಿದೆ, ನ ಅಕ್ಷರಕ್ಕೂ ಅದರದೇ ಬಂದಿದೆ, ಇಲ್ಲಿ ದ ಅಕ್ಷರ ಕೂಡ ಅದರದೇ ಬಂದಿದೆ. ಆದರೆ ಇಲ್ಲಿ ನೋಡ್ಬೋದು ಲ ಅಕ್ಷರಕ್ಕೆ ಯ ಒತ್ತಕ್ಷರ ಬಂದಿದೆ. ಸೊ ಇಲ್ಲಿ ಇದೊಂದು ವಿಜಾತಿಯ ಸಂಯುಕ್ತಾಕ್ಷರ ಇರುವಂತಹ ಪದ ಆಗಿದೆ. ಸೊ ಸರಿಯಾದ ಆನ್ಸರ್ ಇಲ್ಲಿ ಡಿ ಆಗುತ್ತದೆ. ಹಿಂಸೆ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ. ನರಕ, ಅಹಿಂಸೆ, ನೋವು, ಬೇನೆ ಅಂತಿದೆ. ಹಿಂಸೆ ಅಹಿಂಸೆ ಆಗುತ್ತದೆ. ಇನ್ನು ಇದು ನರಕ ಪದದ ವಿರುದ್ಧಾರ್ಥಕ ಪದ ಯಾವುದಾಗ್ಬೋದು? ಇಲ್ಲಿ ಸ್ವರ್ಗ, ನೋವು, ನಲಿವು. ಈ ರೀತಿ ಒಂದು ವೇಳೆ ಅವರು ಈ ನೆಕ್ಸ್ಟ್ ಬರುವಂಥ ಎಕ್ಸಾಮ್ಗಳಲ್ಲಿ ಹಿಂಸೆ ಪದದ ವಿರುದ್ಧಾರ್ಥಕ ಪದದ ಬದಲಾಗಿ ನರಕ ಪದದ ಕೇಳಬಹುದು ಅಥವಾ ನೋವು ಪದದ ವಿರುದ್ಧಾರ್ಥಕ ಪದವನ್ನು ಕೇಳಬಹುದು. ಹಾಗಾಗಿ ತಮಗೆ ಮೂರು ಉದಾಹರಣೆಗಳನ್ನು ನೀಡಿದ್ದೇನೆ. ಇನ್ನು ತಪ್ಪಿಲ್ಲದ ವಾಕ್ಯ ಆರಿಸಿ ಬರೆಯಿರಿ. ಶೀಲಾ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡಳು, ಶೀಲಾ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡಳು, ಶೀಲಾ ಹುಟ್ಟು ಹಬ್ಬವನ್ನು ಅಂತಿದೆ. ಇನ್ನು ನೆಕ್ಸ್ಟ್ 4 ಡಿ ಆಪ್ಷನ್ ಶೀಲಾ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡಳು ಅಂತಿದೆ. ಇಲ್ಲಿ ನೋಡಿ ಸರಿಯಾದ ಉತ್ತರ ಇಲ್ಲಿ ಆಚರಿಸಿಕೊಂಡಳು ಅಂತಿದೆ ನೋಡ್ರಿ. ಸೊ ಇದು ಆನ್ಸರ್ ಆಗೋದಿಲ್ಲ. ಇಲ್ಲಿ ಎ ಬಿ ಇಲ್ಲ, ನೆಕ್ಸ್ಟು ಸಿ ಕೂಡ ಇಲ್ಲ, ಡಿ ಆನ್ಸರ್ ಆಗುತ್ತದೆ. ಚತುರ್ಥಿ ವಿಭಕ್ತಿಗೆ ಈ ಕೆಳಗಿನವುಗಳಲ್ಲಿ ಒಂದನ್ನು ಉದಾಹರಿಸಿ ಅಂತಿದೆ. ಇಲ್ಲಿ ಬಂದನು, ದೇವಸ್ಥಾನದಲ್ಲಿ, ಮಗುವಿಗೆ, ತಿಂಡಿಯಿಂದ. ಇಲ್ಲಿ ಚತುರ್ಥಿ ಅಂದರೆ ಪ್ರಥಮ ಉ, ದ್ವಿತೀಯ ಅಣ್ಣು, ತೃತೀಯ ಇಂದ ಚತುರ್ಥಿ ಗೆ ಕೆ ಇಗೆ ಅಂತ ಬರುತ್ತದೆ. ಇಲ್ಲಿ ನೋಡ್ಬೋದು ಕಡೆ ಅಕ್ಷರ ಇದೆಯಲ್ಲ, ಗೆ ಬಂದಿದೆ. ಚತುರ್ಥಿ ಅಂದಾಗ ಅಲ್ಲಿ ಗೆ ಕೆ ಇಗೆ ಈ ರೀತಿ ಅಕ್ಷರಗಳು ಒಳಗೊಂಡಿರಬೇಕು. ಅಂಥವಕ್ಕೆ ನಾವಿಲ್ಲಿ ಚತುರ್ಥಿ ವಿಭಕ್ತಿಯ ಪ್ರತ್ಯಯ ಅಂತೀವಿ. ಇಲ್ಲಿ ಗೆ ಬರುತ್ತದೆ. ಇನ್ನು ದೇವಸ್ಥಾನದಲ್ಲಿ ಇಲ್ಲಿ ಯಾವುದು ವಿಭಕ್ತಿ ಪ್ರತ್ಯಯ ಇದೆ? ಪ್ರಥಮವು, ದ್ವಿತೀಯನು, ತೃತೀಯ ಇಂದ ಇಲ್ಲಿ ಸಪ್ತಮಿ, ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದೆ. ಇಲ್ಲಿ ತೃತೀಯ ಇಂದ ಇದೆ, ಇಲ್ಲಿ ಪ್ರಥಮ ಉ ಇದೆ. ಬಟ್ ಚತುರ್ಥಿ ಯಾವುದಾಗುತ್ತೆ ಅಂದರೆ ಇಲ್ಲಿ ಸಿ ಆಪ್ಷನ್ ಇದೆಯಲ್ಲ, ಇದು ಆನ್ಸರ್ ಆಗುತ್ತದೆ. ಬದುಕಿಗೆ ನುಡಿಗಳು ದಾರಿದೀಪ ಅನುಭವದ ಈ ಪದಗಳನ್ನು ಅರ್ಥ ಬರುವ ವಾಕ್ಯವಾಗಿ ಸರಿಪಡಿಸಿ. ನುಡಿಗಳು ದಾರಿದೀಪ ಬದುಕಿಗೆ, ಸೊ ಇದು ಆನ್ಸರ್ ಆಗೋದಿಲ್ಲ. ದಾರಿದೀಪ ಬದುಕಿಗೆ ನುಡಿಗಳು, ಇದು ಇಲ್ಲ. ಅನುಭವದ ನುಡಿಗಳು ಬದುಕಿಗೆ ದಾರಿದೀಪ. ಸೊ ಇಲ್ಲಿ ಸರಿಯಾದ ಆನ್ಸರ್ ಯಾವುದು ಅಂದರೆ ಬಿ ಆಗುತ್ತದೆ.
ಇನ್ನು 13ನೇ ಪ್ರಶ್ನೆ ನೋಡಿ, ಮರಿ ಜಿಂಕೆ ಹುಲ್ಲನ್ನು ತಿಂದಿತು. ಇಲ್ಲಿ ಮರಿ ಜಿಂಕೆ ಎನ್ನುವುದು ಕ್ರಿಯಾಪದ, ನಾಮಪದ, ವಿಭಕ್ತಿ ಪ್ರತ್ಯಯ, ಕರ್ಮಪದ ಇದೆ. ಇಲ್ಲಿ ಮರಿ ಜಿಂಕೆ ಎನ್ನುವುದು ಇದೊಂದು ನಾಮಪದ. ಇಲ್ಲಿ ಹುಲ್ಲನ್ನುವುದು ಅನ್ನುವಂಥದ್ದು ಇದೊಂದು ಕರ್ಮಪದ. ಇನ್ನು ತಿಂದಿತು ಎನ್ನುವುದು ಕ್ರಿಯಾಪದ. ಇಲ್ಲಿ ಕರ್ತೃಪದ ಅಥವಾ ನಾಮಪದ ಎರಡೂ ಕೂಡ ಒಂದೇ ಆಗುತ್ತವೆ. ಸೊ ಇಲ್ಲಿ ನಾಮಪದ ಆನ್ಸರ್ ಆಗುತ್ತದೆ. ಒಂದು ವೇಳೆ ಈ ಜಾಗದಲ್ಲಿ ಕರ್ತೃಪದ ಅನ್ನು ಕೊಟ್ಟಿದ್ರೂ ಕೂಡ ಮರಿಜಿಂಕೆ ಕರ್ತೃಪದ ಆಗ್ತಿತ್ತು. ಭಾರತವು ಒಂದು ರಾಷ್ಟ್ರವಾಗಿದೆ, ಬಿಟ್ಟ ಸ್ಥಳ ತುಂಬಿರಿ, ಜಾತ್ಯತೀತ. ಈ ನಾಲ್ಕು ಆಪ್ಷನ್ಸ್ಗಳು ನೋಡ್ಬೋದು. ಸರಿಯಾದ ಉತ್ತರ ಯಾವುದಾಗುತ್ತೆ ಇಲ್ಲಿ? ಇಲ್ಲಿ ಎ ಆಪ್ಷನ್ ಆಗುತ್ತದೆ, ಜಾತ್ಯತೀತ. ದೇವರು ವರ ಕೊಟ್ಟರು, ಇಲ್ಲಿ ಗಾದೆ ಪೂರ್ಣಗೊಳಿಸಿ. ಪೂಜಾರಿ ಪ್ರಸಾದ ಕೊಡಲ್ಲ, ಪೂಜಾರಿ ಕಾಯಿ ಹಣ್ಣು ಕೊಡಲ್ಲ, ಪೂಜಾರಿ ಹೂ ಕೊಡಲ್ಲ, ಪೂಜಾರಿ ವರ ಕೊಡಲ್ಲ. ಸೊ ಇಲ್ಲಿ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ, ಇದು ಆಗುತ್ತದೆ. ನೆಕ್ಸ್ಟು, ಸಾವಿರಾರು ಜನರು ವಿದೇಶದಿಂದ ಭಾರತಕ್ಕೆ ವಲಸೆ ಬಂದರು. ಈ ವಾಕ್ಯದಲ್ಲಿ ಬರುವ ಲೇಖನ ಚಿಹ್ನೆ ಯಾವುದು? ಇಲ್ಲಿ ನೋಡ್ಬೋದು, ಇದು ಪೂರ್ಣ ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ವಿವರಣೆ ಚಿಹ್ನೆ ಆಗಿರ್ಬೋದು. ಇಲ್ಲಿ ಈ ನಾಲ್ಕು ಉತ್ತರಗಳನ್ನು ನೋಡಿದಾಗ ಇಲ್ಲಿ ಲಾಸ್ಟ್ ಬಂದಿದೆ ನೋಡಿ. ಸೊ ಇದು ಪೂರ್ಣ ವಿರಾಮ ಚಿಹ್ನೆ, ಎ ಆಪ್ಷನ್ ಆಗುತ್ತದೆ. ಗುಂಪಿಗೆ ಸೇರದ ಪದ. ಇಲ್ಲಿ ತಂಡ, ಬಣ, ಗುಂಪು, ಸೇರು. ತಂಡ ಅಂದರೂ ಒಂದೇ, ಬಣ ಅಂದರೂ ಒಂದೇ, ಗುಂಪು ಅಂದರೂ ಒಂದೇ, ಬಟ್ ಸೇರು ಅನ್ನುವಂಥ ಪದದ ಅರ್ಥನೇ ಬೇರೆ ಇದೆ. ಸೊ ಇಲ್ಲಿ ಸೇರು ಆಗುತ್ತದೆ ಆನ್ಸರ್. ನದಿಯ ಹತ್ತಿರ ಒಂದು ದೊಡ್ಡ ಮೊಸಳೆ ಇತ್ತು. ಈ ವಾಕ್ಯದಲ್ಲಿನ ಗುಣ ವಿಶೇಷಣ. ನೋಡಿ, ನದಿಯ ಹತ್ತಿರ ಒಂದು ದೊಡ್ಡ ಮೊಸಳೆ, ಮೊಸಳೆ ಇದೆ. ಅದು ಎಂತಹ ಮೊಸಳೆ ಅಂದರೆ ದೊಡ್ಡ ಮೊಸಳೆ. ಇಲ್ಲಿ ಇದೊಂದು ಗುಣ ವಿಶೇಷಣವಾಗಿದೆ. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಕೆಳಗಿನವುಗಳಲ್ಲಿ ಅಲ್ಪಪ್ರಾಣಕ್ಕೆ ಉದಾಹರಣೆ ಘ, ಮ, ಝ, ಖ. ಇದು ಝ ಅನ್ನುವುದು ಮಹಾಪ್ರಾಣ, ಖ ಅನ್ನುವುದು ಮಹಾಪ್ರಾಣ ಇದೆ, ಇದು ಮ ಅನ್ನುವುದು ಒಂದು ಅನುನಾಸಿಕ ಆಗಿದೆ. ಸೊ ಇಲ್ಲಿ ಘ ಇದೆಯಲ್ಲ, ಇದೊಂದು ಅಲ್ಪ ಪ್ರಾಣ ಅಕ್ಷರ. 20ನೇ ಪ್ರಶ್ನೆ, ಗೋಪಾಲರಾಯರು ಎಲ್ಲಿ ಸೈನಿಕ ಶಿಕ್ಷಣ ಪಡೆದರು? ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ, ಬಾಂಗ್ಲಾದೇಶದಲ್ಲಿ, ಇಂಗ್ಲೆಂಡ್ನಲ್ಲಿ, ಅಮೆರಿಕಾದಲ್ಲಿ ಎಂದಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣವನ್ನು ಪಡೆದರು. ಇವು ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಮತ್ತು ವಿಶ್ಲೇಷಣೆ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ.